Om Prabhu Shanti.
Om Prabhu Shanti, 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 Om Prabhu Shanti.
Om Prabhu Om Prabhu Shanti, Om Prabhu Shanti, Om Prabhu Shanti, Om Prabhu Shanti.
Om Prabhu Shanti, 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 Om Prabhu Shanti.
Jai Gurudev. ನಾನು Nisha Srinivas, ESP trainer. ನೀವು ನನ್ನ ಇಲ್ಲಿ ನೋಡ್ತಾ ಇದ್ದೀರಾ ಅಂದ್ರೆ ಒಂದು ESP enroll ಇದ್ದೀರಾ ಅಥವಾ already ESP ಕೋರ್ಸ್ನಲ್ಲಿ enrol ಆಗಿದ್ದೀರಾ ಅಥವಾ ನಿಮ್ಮ ಮಕ್ಕಳನ್ನ ಎನ್ರೋಲ್ ಮಾಡಿದ್ದೀರಾ ಅಂತ. So congratulations and thank you so much ಈ ಒಂದು ಕೋರ್ಸ್ನ ನೀವು ಚೂಸ್ ಮಾಡಿದ್ದಕ್ಕೆ.
Om Prabhu Shanti, Om Prabhu Shanti, Om Prabhu Shanti, Om Prabhu Shanti.
ನಾನು ಈ ಒಂದು extra self perception ಕೋರ್ಸನ್ನು ಯಾವ ಸೆಷನ್ನಿಂದ
Om Prabhu Shanti, Om Prabhu Shanti, Om Prabhu Shanti, Om Prabhu Shanti.
ನನ್ನ ಹತ್ರ ಬಂದು ಮೈಂಡಿಂದ doctor ಮಸಾಟೋ ಅಂತ ಅಂದ್ಬಿಟ್ಟು ಅವರು ಈ ಒಂದು
Om Prabhu Shanti, Om Prabhu Shanti, Om Prabhu Shanti, Om Prabhu Shanti.
right brain activation ಮಾಡುವಂಥದ್ದು ಅಥವಾ ESP ಅನ್ನೋ ಒಂದು ಕೋರ್ಸ್.
Om Prabhu Shanti, Om Prabhu Shanti, Om Prabhu Shanti, Om Prabhu Shanti.
All right, ಈಗ ಎಡಹೊಳ್ಳೆಯಿಂದ ಉಸಿರನ್ನ ಹೊರಗಡೆ ಹಾಕುತ್ತಾ ಅಭ್ಯಾಸವನ್ನ ನಿಲ್ಲಿಸೋಣ. Breathe out from left nostril. ಎಡಹೊಳ್ಳೆಯಿಂದ ಉಸಿರನ್ನ ಹೊರಗಡೆ ಹಾಕಿ ಆನಂತರ ಉಸಿರಾಟವನ್ನ, ಪ್ರಾಣಾಯಾಮವನ್ನ ನಿಲ್ಲಿಸಿ ಉಸಿರಾಟ ಕಂಟಿನ್ಯೂ ಮಾಡಿ. ಸೊ the next step, ಒಂದು 5 ನಿಮಿಷ we will do a meditation, silent meditation. ಮೌನವಾಗಿರೋಣ. ನಮ್ಮ ದೇಹದ ವಿವಿಧ ಭಾಗಗಳನ್ನ ಗಮನಿಸ್ತಾ ಹೋಗೋಣ. ನನ್ನ ಮಾತು, ಮ್ಯೂಸಿಕ್, ಇದೆರಡರ ಬಗ್ಗೆ ನಿಮ್ಮ ಗಮನ ಇರಲಿ. ಉಸಿರಾಟದ ಬಗ್ಗೆ ನಿಮ್ಮ ಗಮನ ಇರಲಿ. ಹಾಯಾಗಿ ಕಣ್ಣುಗಳನ್ನು ಮುಚ್ಚಿಕೊಳ್ಳೋಣ. ಸರಳ ಸುಂದರ ಉಸಿರಾಟ. Breathe in energy.
Breathe out your stress, problems, issues, challenges, ಸವಾಲುಗಳು, ದುಃಖ, ಅಸಮಾಧಾನ ಇದೆಲ್ಲ ಉಸಿರಿನ ಮುಖಾಂತರ ಹೊರಗೆ ಹೋಗ್ಲಿ. ಹೊಸ ಚೈತನ್ಯ, ಶಕ್ತಿ, ಶಾಂತಿ, ನೆಮ್ಮದಿ, ಸಮಾಧಾನ ಇದೆಲ್ಲ ಉಸಿರಿನ ಮುಖಾಂತರ ಒಳಗಡೆ ಹೋಗ್ಲಿ. ನಿಮ್ಮ ಮೂಗಿನ ತುತ್ತ ತುದಿಯ ಭಾಗದಲ್ಲಿ ನಿಮ್ಮ ಗಮನ. ಆ ಭಾಗದಲ್ಲಿ ನಿಮ್ಮದೇ ಒಂದು ಚಿಕ್ಕದಾದಂತಹ ಪ್ರತಿರೂಪ ಇದೆ ಅಂತ ಭಾವಿಸ್ಕೊಳ್ಳಿ. ಸಣ್ಣ ಮಿನಿಯೇಚರ್. ಒಳಗೆ ಹೋಗುವಂತಹ ಉಸಿರು, ಹೊರಗೆ ಹೋಗುವಂತಹ ಉಸಿರು, ಇದನ್ನ ನೀವು ಗಮನಿಸ್ತಾ ಇದ್ದೀರಿ. ತಣ್ಣನೆಯ ಗಾಳಿ ಮೂಗಿನ ಹೊಳ್ಳೆಗಳ ಮುಖಾಂತರ ಒಳಗಡೆ ಹೋಗ್ತಾ ಇದೆ. ಬಿಸಿ ಗಾಳಿ ಮೂಗಿನ ಮುಖಾಂತರ ಹೊರಗಡೆ ಹೋಗ್ತಾ ಇದೆ. ಮುಖದಲ್ಲಿ ಮಂದಹಾಸ. ಮೋಹನ್ ಕುಮಾರ್ ಅವರು, ಪ್ಲೀಸ್ ಕ್ಲೋಸ್ your eyes, ಕಣ್ಗಳನ್ನು ಮುಚ್ಕೊಳ್ಳಿ. ಕೇವಲ ಉಸಿರಾಟದ ಮೇಲೆ ಗಮನ. ಈ ಕ್ಷಣ ನನಗೇನು ಬೇಡ, ನಾನೇನು ಮಾಡ್ತಾ ಇಲ್ಲ, ಜಸ್ಟ್ ಸಿಟ್ಟಿಂಗ್, ಸುಮ್ಮನೆ ಕೂತ್ಕೊಂಡಿದ್ದೀರಿ, ಉಸಿರಾಟವನ್ನ ಗಮನಿಸ್ತಾ ಇದ್ದೀರಿ. No visualization, no affirmation, just do nothing. I want nothing, I do nothing, I am nothing. ನನಗೇನು ಬೇಡ, ನಾನೇನು ಮಾಡ್ತಾ ಇಲ್ಲ, I am nothing. ನಾನೇ ಶೂನ್ಯ.
ಈಗ ಕೊನೆಯ ಭಾಗವಾಗಿ ನಾನು ಹೇಳ್ತಾ ಇರುವಂತಹ ವಾಕ್ಯಗಳನ್ನ ನಿಮ್ಮ ಮನಸ್ಸಿನಲ್ಲೇ ನೀವೇನೇ ಹೇಳ್ಕೊಳ್ಳಿ. I take 100% responsibility of my life. ನನ್ನ ಜೀವನದ 100ಕ್ಕೆ 100% ಜವಾಬ್ದಾರಿಯನ್ನ ನಾನು ತೆಗೆದುಕೊಳ್ಳುತ್ತೇನೆ. I am healthy, wealthy and prosperous. ನಾನು ಆರೋಗ್ಯವಂತ ವ್ಯಕ್ತಿಯಾಗಿದ್ದೇನೆ. ನಾನು ಶ್ರೀಮಂತ ವ್ಯಕ್ತಿಯಾಗಿದ್ದೇನೆ. I appreciate the flow of miracles and financial abundance in my life. ನನ್ನ ಜೀವನದಲ್ಲಿ ಮಿರಾಕಲ್ಸ್ಗಳು, ಅದ್ಭುತ ದುಡ್ಡಿನ ಸಮೃದ್ಧಿ, ಇದೆಲ್ಲವೂ ಹೆಚ್ಚು ಹೆಚ್ಚು ಬರ್ತಾ ಇದೆ. Every day, in every way, I am getting better and better. ಪ್ರತಿದಿನವೂ ನಾನು ಎಲ್ಲ ರೀತಿಯಿಂದಲೂ ಉತ್ತಮಗೊಳ್ಳುತ್ತಿದ್ದೇನೆ. I get rich doing what I love. ನನ್ಗೇನು ಇಷ್ಟನೋ ಅದನ್ನು ಮಾಡ್ತಾ ನಾನು ಶ್ರೀಮಂತನಾಗ್ತಾ ಇದ್ದೇನೆ. I manage my money very well. ನನ್ನ ಹಣವನ್ನ, ದುಡ್ಡನ್ನ ನಾನು ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡುತ್ತಿದ್ದೇನೆ. All things work together for my highest good. ನನ್ನ ಜೀವನದಲ್ಲಿ ಏನೇ ನಡೀತಾ ಇದ್ರೂ ಅದೆಲ್ಲವೂ ನನ್ನ ಅತ್ಯುನ್ನತ ಒಳಿತಿಗೇನೆ ಆಗ್ತಾ ಇದೆ. I am grateful to my amazing life. ನನ್ನ ಅದ್ಭುತ ಜೀವನಕ್ಕೆ ನಾನು ಕೃತಜ್ಞನಾಗಿದ್ದೇನೆ.
With this attitude of gratitude, ಮನಸ್ಸಿನಲ್ಲಿ ಕೃತಜ್ಞತೆಯ ಭಾವವನ್ನು ಇಟ್ಟುಕೊಳ್ಳುತ್ತಾ ನಾನೀಗ 1ರಿಂದ 5 ಎಣಿಸ್ತೇನೆ. 5 ಎಣಿಸೋ ಹೊತ್ತಿಗೆ ನೀವು ಫ್ರೆಶ್ ಆಗಿರ್ತೀರಾ. ಸುಂದರ ನಿದ್ದೆಯ ನಂತರ ಸಿಗುವಂತಹ ಉಲ್ಲಾಸ ಉತ್ಸಾಹದಿಂದ ಸಹಜ ಸ್ಥಿತಿಗೆ ಮರಳ್ತೀರಾ. 1, ಸ್ಲೋಲಿ ಕಮಿಂಗ್ ಬ್ಯಾಕ್, ನಿಧಾನಕ್ಕೆ ಹೊರಗಡೆ ಬರ್ತಾ ಇದ್ದೀರಿ. ಮುಂದಿನ ಬಾರಿ ನೀವು ಧ್ಯಾನ ಸ್ಥಿತಿಗೆ ಹೋಗಲು ಅನುವಾದಾಗ ಇದೇ ರೀತಿಯ ಆಳವಾದಂತಹ ಸ್ಥಿತಿಗೋ ಅಥವಾ ಇನ್ನೂ ಹೆಚ್ಚಿನ ಆಳವಾದಂತಹ ಸ್ಥಿತಿಗೋ ಅತಿ ಬೇಗನೆ ಹೊರಟೋಗ್ತೀರಾ. 2, ನಿಧಾನಕ್ಕೆ ಹೊರಗಡೆ ಬರ್ತಾ ಇದ್ದೀರಿ. 3, ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತಗೊಂಡು ಹೊರಗೆ ಬರೋಣ. ಬೆರಳುಗಳನ್ನ ಅಲ್ಲಾಡಿಸಿ. 4, ಎರಡು ಕೈಗಳನ್ನ ಒಂದಕ್ಕೊಂದು ಜೋಡಿಸಿ ನಮಸ್ಕಾರ ಸ್ಥಿತಿಯಲ್ಲಿ ಇಟ್ಕೊಳ್ಳೋಣ. ಹೃದಯದ ಹತ್ರ ನಮಸ್ಕಾರ ಸ್ಥಿತಿ. ತಲೆಯನ್ನ ಸ್ವಲ್ಪ ಬಾಗಿಸಿ ನಮ್ಮ ಜೀವನದಲ್ಲಿ ನಮಗೆ ಸಿಕ್ಕಂತಹ ಎಲ್ಲ ಕೃತಜ್ಞತೆಗಳಿಗೆ ನಾವು ಧನ್ಯವಾದ ಹೇಳೋಣ. All the blessings that we have, ಸುಂದರ ಸಂಬಂಧಗಳು, ನಮ್ಮ ಮನೆ, ಆಫೀಸು, ಆರೋಗ್ಯ, ಎಲ್ಲದಕ್ಕೂ thanks. 5, ಎರಡು ಕೈಗಳನ್ನ ಒಂದಕ್ಕೊಂದು ಉಜ್ಜಿ ಕೈಗಳಿಂದ ಬರುತ್ತಿರುವಂತಹ ಶಕ್ತಿಯನ್ನ ನಿಮ್ಮ ಕಣ್ಣಿಗೆ, ಮುಖಕ್ಕೆ ಕೊಡಿ. ಸ್ಲೋಲಿ, ವೆರಿ ಸ್ಲೋಲಿ ನಿಮ್ಗೆ ಬೇಕೆನಿಸಿದಾಗ ಕೈಗಳನ್ನ ನೋಡುತ್ತಾ ಕಣ್ಗಳನ್ನ ತೆರೆಯಬಹುದು. Open your eyes very slowly. ನಿಧಾನಕ್ಕೆ ಕಣ್ಗಳನ್ನ ತೆರೆಯಬಹುದು. ನಿಮ್ಮ ಧ್ಯಾನದ ಅನುಭವವನ್ನ ನೀವು ಇಲ್ಲೊಂದು ಲಿಂಕ್ ಹಾಕ್ತೀನಿ, ಆ ಲಿಂಕ್ ನಲ್ಲಿ ಅಪ್ಡೇಟ್ ಮಾಡಬೇಕು ಅಂತ ನಿಮ್ಮನ್ನ ಕೇಳ್ಕೊಳ್ತೀನಿ. ಆಸ್ ಎ ಕಮೆಂಟ್ ನೀವು ಇಲ್ಲಿ ಹಾಕ್ಬೋದು, ಆ ನಂತರ ಕೂಡ ನಿಮ್ಗೆ ಆ ಲಿಂಕ್ ಅನ್ನ ಕೊಡ್ತೀನಿ. ಯೂಟ್ಯೂಬ್ ನಲ್ಲಿ ನೋಡ್ತಾ ಇರುವಂತವ್ರು you can give your comment below. So as a last part, ಇವತ್ತು ಸ್ಕ್ರೈಬಿಂಗ್ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಪ್ರಾಕ್ಟೀಸ್ ಕೂಡ ಮಾಡೋಣ. Relaxing, relaxed. ಎಷ್ಟು ನಿಮಿಷ ಮಾಡಿದ್ವಿ ಅಂತ ಅನ್ನಿಸ್ತು ಧ್ಯಾನದ ಅಭ್ಯಾಸ? You can type ಎಷ್ಟು ನಿಮಿಷ ಮಾಡಿದ್ರಿ ಅಂತ.
With that we get to know ನಿಮ್ಗೆ ಸಮಯದ ಅರಿವು ಇತ್ತಾ ಇಲ್ವಾ, ಅದನ್ನ ನೋಡ್ಕೊಂಡು ನಮ್ಮ ಧ್ಯಾನದ ಸ್ಥಿತಿ ಹೇಗಿತ್ತು ಅನ್ನೋದನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಲಿಕ್ಕಾಗತ್ತೆ. Okay, good good good. 12, 9, 15, 2 seconds, 5 ನಿಮಿಷ, 10 ನಿಮಿಷ, 6 ನಿಮಿಷ. ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ. ಕರೆಕ್ಟ್, 11 ನಿಮಿಷ. Okay, good. So we want nothing, ನನ್ಗೇನು ಬೇಡ, ಅಂಡ್ I am nothing, ನಾನೇನು ಮಾಡ್ತಾ ಇಲ್ಲ. So these are the three things. ಮೂರು ಮನಸ್ಸಲ್ಲಿ ಮೂರು ವಿಚಾರಗಳನ್ನ ಹೇಳ್ಕೊಂಡಾಗ it is more easy to do practice. I want nothing, I do nothing, I am nothing. ಇದು ಮೂರನ್ನ ಹೇಳ್ಕೊಳ್ತಾ 20 ಮಿನಿಟ್ಸ್ ಅಭ್ಯಾಸ ಮಾಡ್ಬೋದು. ಓಕೆ, ಸೊ ಸ್ಕ್ರೈಬಿಂಗ್, ನಾವು ಮನುಷ್ಯರಾಗಿ ನಮ್ಗೆ ಸಿಕ್ಕಂತಹ ಒಂದು ಅದ್ಭುತವಾದಂತಹ ಫಾಕಲ್ಟಿ, ಮೆಂಟಲ್ ಫಾಕಲ್ಟಿ ಅಂತಂದ್ರೆ ಓದೋದು ಮತ್ತೆ ಬರೆಯೋದು. ಇದು ಪ್ರಾಣಿಗಳಲ್ಲಿ ಅಥವಾ ಬೇರೆ ಸಸ್ಯಗಳಲ್ಲಿ, ಇತರ ಜೀವರಾಶಿಗಳಲ್ಲಿ ಇದ್ದೇ ಇರುವಂತದ್ದು. ವಿಜುವಲೈಸೇಷನ್ ಇನ್ನೊಂದು ನಮ್ಮ ಮೆಂಟಲ್ ಫಾಕಲ್ಟಿ, ಮನಸ್ಸಿನ ಒಂದು ಶಕ್ತಿ. ಸೊ ಅದನ್ನ ನಾವು ಪ್ರತಿನಿತ್ಯ ಬಳಸ್ಬೇಕು. ಒಪ್ತೀರಾ? If S, chat box ಅಲ್ಲಿ ಎಸ್ ಅಂತ ಟೈಪ್. ಓದೋದಿಕ್ ಬರೆಯೋದಿಕ್ಕೆ ಬೇರೆಯವ್ರಿಗೆ ಬರ್ತಾ ಇಲ್ಲ, ಬಟ್ ನಮ್ಗೆ ಬರ್ತಾ ಇದೆ. ಸೊ ಬರ್ತಿರೋದನ್ನ ನಾವು ಪ್ರತಿದಿನ ಅಭ್ಯಾಸದಲ್ಲಿ ಇಟ್ಕೋಬೇಕು. ಸೊ ಸ್ಕ್ರೈಬಿಂಗ್ ಟೆಕ್ನಿಕ್ ಏನ್ ಹೇಳುತ್ತೆ ಅಂತಂದ್ರೆ, ಪ್ರತಿನಿತ್ಯ ಕೈಯಲ್ಲಿ ಪೆನ್ ತಗೊಂಡು, ನೋಟ್ಬುಕ್ ಅನ್ನು ತಗೊಂಡು ಬರೀಬೇಕು. ಇದಕ್ಕೆ ಸಾಕಷ್ಟು ಬೇರೆ ಬೇರೆ ರೀತಿಯ ಪ್ರಾಕ್ಟೀಸಸ್ಗಳು ಇದಾವೆ. ಇನ್ಫ್ಯಾಕ್ಟ್ ನಿಮ್ಮನ್ನು ಕೇಳ್ತೀನಿ, ನೀವು ಯಾವ ಸ್ಕ್ರೈಬಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ ಈಗ ಅಥವಾ ಕೇಳಿದ್ದೀರಿ, ಅದನ್ನ ನೀವು ಕಮೆಂಟ್ಸ್ ನಲ್ಲಿ ಹಾಕ್ಬೋದು. 3-6-9 ಮೆಥಡ್ ಅಂತ ಒಂದಿದೆ, 55/5 ಅಂತ ಒಂದು ಟೆಕ್ನಿಕ್ ಇದೆ, ಗೋಲ್ ರೈಟಿಂಗ್ ಟೆಕ್ನಿಕ್ ಇದೆ. ಇನ್ನು ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ ಬೇರೆ ಬೇರೆ ತರದ್ದು, ರೈಟಿಂಗ್ ಲವ್ ಲೆಟರ್ ಒಂದು technique, 33/3 another technique, 11/11 ಅಂತ ನಾನು ಕೂಡ ನನ್ನ ಯೂಟ್ಯೂಬ್ ನಲ್ಲಿ ನೀವು ಆ ವಿಡಿಯೋವನ್ನ ಸರ್ಚ್ ಮಾಡ್ಬೋದು. 11/11 ಟೆಕ್ನಿಕ್ ಅಂತ ಇದೆ. ಗ್ರಾಟಿಟ್ಯೂಡ್ ರೈಟಿಂಗ್ ಮಾಡ್ತೀರಾ, ಗೋಲ್ಸ್ ರೈಟಿಂಗ್ ಮಾಡ್ತೀರಾ, ಡ್ರೀಮ್ಸ್ ಜರ್ನಲಿಂಗ್ ಇದೆ. ಓಕೆ, ಇದೆಲ್ಲವೂ ಕೂಡ ಸ್ಕ್ರೈಬಿಂಗ್ ನ ಬೇರೆ ಬೇರೆ ವಿಧಾನಗಳು, ಅಂದ್ರೆ ಬರೆಯೋದು. ಬರ್ನಿಂಗ್ ಬೌಲ್ ಅನ್ನುವಂಥ ಪ್ರಾಕ್ಟೀಸ್ ನಲ್ಲಿ ಕೂಡ ನಾವು ಸ್ಕ್ರೈಬಿಂಗ್ ಮಾಡ್ತೀವಿ. It is to vomit, ಎಲ್ಲ ವಿಚಾರ ಹೊರಗಡೆ ಹಾಕೋದು, ಯಾವುದೇ ಫಿಲ್ಟರ್ ಇಲ್ಲದೆ ನನ್ನ ಮನಸ್ಸಲ್ಲಿ ನನ್ಗೆ ಏನ್ ಬರ್ತಾ ಇದೆಯೋ ಅದೆಲ್ಲವನ್ನ ಬರಿತಾ ಹೋಗೋದು. That is called burning bowl technique. ಆನಂತರ ಅದನ್ನ ಸುಡಬೇಕು. Any other technique? So ಇವತ್ತು ನಾನು ನಿಮ್ಗೆ ಹೇಳ್ಬೇಕು ಅಂತ ಅನ್ಕೊಂಡಿರುವಂತ ಟೆಕ್ನಿಕ್ ಹೆಸರು SOI ಅಂತ. SOI ಅಂತಂದ್ರೆ ಸ್ಟೇಟ್ಮೆಂಟ್ ಆಫ್ ಇನ್ಕ್ರೀಸ್. ಇದನ್ನ ಮನಸ್ಸಲ್ಲಿರುವಂತಹ ಆಸೆಗಳನ್ನು ನಮ್ಮ ಜೀವನದಲ್ಲಿ ಅದನ್ನ ಕನಸನ್ನ ನನಸು ಮಾಡೋದಕ್ಕೆ ಉಪಯೋಗಿಸುವಂತ ಒಂದು ಟೆಕ್ನಿಕ್ SOI. So ಒಂದು ಸರಿ ನೀವು SOI ಅಂತ ಟೈಪ್ ಮಾಡಿ ಕಮೆಂಟ್ಸ್ ನಲ್ಲಿ, ಸೊ that ನಿಮ್ಮ ಮೈಂಡ್ ಅಲ್ಲಿ ಅದು ರಿಜಿಸ್ಟರ್ ಆಗಲಿ. ಸೊ ಫಾರ್ this, ಇದಕ್ಕೋಸ್ಕರ ನಾವು ಯಾವ್ದಾದ್ರು ಒಂದು ವಿಶ್ ಅನ್ನ ಮನಸ್ಸಲ್ಲಿ ನೆನೆಸ್ಕೋಬೇಕು ಮತ್ತು ಐದರ್ ಲಾಂಗ್ ಫಾರ್ಮ್ ಇಲ್ಲ ಶಾರ್ಟ್ ಫಾರ್ಮ್. ನಮ್ಮ ಗಮನ ಹೆಚ್ಚು ಬರೆಯೋದ್ರ ಮೇಲೇನೂ ಹೋಗ್ಬಾರ್ದು, ಹೆಚ್ಚು ವಿಜುವಲೈಸೇಷನ್ ಮೇಲೇನೂ ಹೋಗ್ಬಾರ್ದು. ಹಾಗಾಗಿ ಒಂದು ಬ್ಯಾಲೆನ್ಸ್ ತರೋದಕ್ಕೋಸ್ಕರ ನಿಮ್ಗೆ ತುಂಬಾ ಈಸಿಲಿ ಜಾಸ್ತಿ ಹೊತ್ತು ಜಾಸ್ತಿ ಬರೀಲಿಕ್ಕೆ ಆಗತ್ತೆ ಅಂತಂದ್ರೆ ಲಾಂಗ್ ಫಾರ್ಮ್ ತಗೊಳ್ಳಿ, ಇಲ್ಲ ಅಂತಂದ್ರೆ ಶಾರ್ಟ್ ಫಾರ್ಮ್. ಕೆಲವೊಂದು ಎಕ್ಸಾಂಪಲ್ ನಾನು ನಿಮ್ಗೆ ಕೊಡ್ತೀನಿ. ಇವಾಗ ಫಸ್ಟ್ we will see ಉತ್ತಮ ಸಂಬಂಧ ನನ್ನ ಗಂಡ ಅಥವಾ ನನ್ನ ಹೆಂಡತಿ ಜೊತೆಗೆ ನನ್ಗೆ ಬೇಕು ಅಂತ ಅಂದ್ರೆ ನಾನು ಯಾವ ತರ ಬರ್ಕೋಬಹುದು ಅಂತಂದ್ರೆ, I have a beautiful, understanding, amazing, divine relationship with my husband, with my wife ಅಂತ ಬರ್ಕೊಳ್ಬೋದು. ಕನ್ನಡದಲ್ಲಿ ನನ್ನ ಗಂಡನ ಜೊತೆ ಹೆಂಡತಿ ಜೊತೆಗೆ ಸುಂದರವಾದಂತಹ, ತುಂಬಾ ಚೆನ್ನಾದಂತಹ, ಇಬ್ಬರು ಅರ್ಥ ಮಾಡ್ಕೊಳ್ಳುವಂತಹ ಸಂಬಂಧ, ಡಿವೈನ್ ಸಂಬಂಧ, ದೈವಿಕ ಸಂಬಂಧ ಇದೆ ಅಂತ ಬರ್ಕೊಳ್ಬೋದು ಉದ್ದಕ್ಕೆ ಬರೆಯೋದಾದ್ರೆ. Or there is also another technique, I am so thankful and grateful ಅಂತ ಸ್ಟಾರ್ಟ್ ಮಾಡೋದು. ನನಗೆ ತುಂಬಾ ಇದಕ್ಕೆ ಧನ್ಯವಾದಗಳು ಮತ್ತೆ ಇದಕ್ಕೆ ನಾನು ಕೃತಜ್ಞತೆಯನ್ನು ಕೊಡ್ತೇನೆ ಅಂತ ಕನ್ನಡದಲ್ಲಿ ಅದರ ಟ್ರಾನ್ಸ್ಲೇಷನ್. ನನಗೆ ಈ ಸುಂದರ ಸಂಬಂಧ ನನಗೆ ಬಂದಿದೆ, ನನ್ನ ಸುಂದರ ಸಂಬಂಧ ಇದೆ ಅಂತ. ಇಷ್ಟು ಉದ್ದ ಆಗತ್ತೆ. ಅದರ ಬದಲಿಗೆ just write divine relation husband ಅಥವಾ ಡಿವೈನ್ ರಿಲೇಷನ್ ವೈಫ್. ಮೂರೇ ಶಬ್ದ, ಜಾಸ್ತಿ ಇಲ್ಲ. ಮೂರು ಶಬ್ದ ಮನಸ್ಸಲ್ಲಿ ಅದನ್ನ ಫಸ್ಟ್ ಒಂದ್ಸರಿ ಮನಸ್ಸಲ್ಲಿ ನೆನೆಸ್ಕೊಂಡು ಒಂದು ಪೆನ್ನು ಪೇಪರ್ ತಗೊಳ್ಳೋದು, ಅದರಲ್ಲಿ ಡೇಟ್ ಬರೆಯೋದು ಇವತ್ತಿದ್ದು, ಆ ನಂತರ just write divine relation husband ಅಥವಾ divine relation boss, divine relation ವ್ಯಕ್ತಿಯ ಹೆಸರು, ಇಷ್ಟು ಬರೆಯೋದು, ಕಣ್ಣನ್ನ ಮುಚ್ಚೋದು, ವಿಜುವಲೈಸ್ ಮಾಡೋದು. ವಿಜುವಲೈಸ್ ಅಂತಂದ್ರೆ ನನ್ನ ಮನಸ್ಸಿನ ಕಣ್ಣಿನಿಂದ ಆ ಸಂಬಂಧ ಹೇಗಿರ್ಬೇಕು ಅಂತ ನಿಮ್ಗೆ ಅನ್ನಿಸ್ತಾ ಇದೆ, ಅದನ್ನ ಮನಸ್ಸಿನ ಕಣ್ಣಿನಿಂದ ನೋಡೋದು, ಅದನ್ನ ವಿಜುವಲೈಸೇಷನ್ ಅಂತ ಹೇಳ್ತಾರೆ. ಅದು ವಿಜುವಲೈಸೇಷನ್ ಆಯ್ತು, ಆ ಒಂದು ಮನಸ್ಸಿನ ಸ್ಥಿತಿಯಲ್ಲಿ ಆ ವಿಚಾರ ಬಂತು ಅಂತಂದಾಗ ಮತ್ತೆ ಡಿವೈನ್ ರಿಲೇಷನ್ ಡ್ಯಾಶ್ ಅಷ್ಟು ಬರೆಯೋದು, ಮತ್ತೆ ಕಣ್ಣು ಮುಚ್ಚೋದು, ವಿಜುವಲೈಸ್ ಮಾಡೋದು, ಮತ್ತೆ ಓಪನ್ ಮಾಡೋದು, ಮತ್ತೆ ಬರೆಯೋದು, ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗೋದು. ಎಷ್ಟು ಹೊತ್ತು ಬರಿಬೇಕು, ಎಷ್ಟು ಪೇಜ್ ಬರಿಬೇಕು? ಟಾರ್ಗೆಟ್ is one page. ಒಂದು ಪೇಜ್ ಕಂಪ್ಲೀಟ್ ಆಗೋ ತರ ಬರಿಬೇಕು. So you can type one page ಅಂತ ಒಂದು ಟೈಪ್ ಮಾಡಿ, ನಿಮ್ಮ ಮೈಂಡ್ ಅಲ್ಲಿ ಅದು ರಿಜಿಸ್ಟರ್ ಆಗಲಿ. ಒಂದು ಪೇಜಲ್ಲಿ ಎಷ್ಟು ಸಲ ಬರಿಬಹುದು? ಸುಮಾರಾಗಿ ಒಂದು 20ರಿಂದ 30 ಸಲ ಬರೀಲಿಕ್ಕೆ ಸಾಧ್ಯ ಆಗುತ್ತೆ. So it is not about the quantity but about the quality. ಎಷ್ಟು ಸಾರಿ ಬರೀತೀರಿ ಅನ್ನೋದು ಇಲ್ಲಿ ಮುಖ್ಯ ಆಗೋದಿಲ್ಲ, ಬಟ್ ಅದನ್ನ ಹೇಗೆ ಬರೀತೀರಿ ಮತ್ತು ಮನಸ್ಸಲ್ಲಿ ಏನು ಭಾವನೆ ಬರುತ್ತೆ ಅದು ತುಂಬಾ ಮುಖ್ಯ ಆಗುತ್ತೆ. ಸೊ ನನಗೆ ಪರ್ಸ್ನಲಿ ಬೇರೆ ಬೇರೆ ಲಾ ಆಫ್ ಅಟ್ರಾಕ್ಷನ್ ಟೆಕ್ನಿಕ್ ಗಿಂತ ಈ SOI technique ತುಂಬಾ ಜಾಸ್ತಿ ಇಷ್ಟ ಆಯ್ತು. And it works beautifully, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. So you can practice this SOI any time during the day. ಇಡೀ ದಿನದ ಯಾವ ಹೊತ್ತಲ್ಲಾದ್ರೂ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಯಾವಾಗ ನಿಮ್ಗೆ ಸಮಯ ಇರುತ್ತೋ ಸ್ವಲ್ಪ ಸಮಯ ಎತ್ತಿಟ್ಬಿಡಿ. ಸುಮಾರು ಒಂದು 15ರಿಂದ 20 ನಿಮಿಷ ಇದಕ್ಕೋಸ್ಕರ ಸಪ್ರೇಟ್ ಆಗಿ ಎತ್ತಿಟ್ಬಿಡೋದು. And then we think one thing. Okay, ನನಗೆ ದುಡ್ಡು ಬೇಕು, ಸಂಬಂಧನೂ ಬೇಕು, ಆರೋಗ್ಯನೂ ಬೇಕು ಅಂತಂದ್ರೆ ಮಿಕ್ಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು. Just write one thing, choose one thing ಯಾವುದು ತುಂಬಾ ಇಂಪಾರ್ಟೆಂಟ್ ನಿಮ್ ಲೈಫ್ ಅಲ್ಲಿ, you can write SOI statement for that. ಈಗ ನಿಮ್ಮನ್ನು ಕೇಳ್ತೀನಿ, ಯಾರಿಗಾದ್ರೂ ನಿಮ್ಗೆ ಬೇರೆ ತರಹದ ಗೋಲ್ಸ್ ಇದ್ರೆ, ಆಸೆಗಳಿದ್ರೆ ಅದನ್ನ ಚಾಟ್ ಬಾಕ್ಸ್ ಅಲ್ಲಿ ಹಾಕಿ ಕಮೆಂಟ್ ಅಲ್ಲಿ. I try to give you the related SOI, ಅದಕ್ಕೆ ರಿಲೇಟೆಡ್ ಆದಂತಹ SOI ಅನ್ನ ನಾನು ನಿಮಗೆ ಕೊಡ್ತೇನೆ. ಫಾರ್ ಎಕ್ಸಾಂಪಲ್ ಹೆಲ್ತ್ ಅನ್ಕೊಳ್ಳೋಣ, ಯೂಶುವಲ್ ಆಗಿ ಅಲ್ವಾ? ಹೆಲ್ತ್ಗೆ ಏನ್ ಬರಿಬಹುದು? Okay, financial freedom, clearing competitive exam, I want more clients, ಹೆಲ್ತಿಗೆ ಬೇಕು.
Name, fame in my job, job ಅಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು, ಸ್ಪಿರಿಚುವಲ್ ಗ್ರೋತ್ ಆಗಬೇಕು. Okay, social work, earning money. Okay, nice. So I just take maybe health and wealth. Okay, I am so thankful and grateful now that I have amazing health. ಅಥವಾ ಕನ್ನಡದಲ್ಲಿ ನನ್ನ ಅದ್ಭುತ ಆರೋಗ್ಯಕ್ಕೆ. You can add multiple areas, physical, mental, emotional, spiritual health ಅಂತ ಆಡ್ ಮಾಡ್ಬೋದು. ಸೊ I ಸೇ ನನ್ನ ದೈಹಿಕ, ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಜೀವನಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ನನ್ನ ಅದ್ಭುತ ದೈಹಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಜೀವನಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಇದು ಲಾಂಗ್ ಆಯ್ತು. ಶಾರ್ಟ್ ಅಲ್ಲಿ ಏನ್ ಬರೀಬೋದು? Write amazing health. Choice ನಮ್ಮದು. ನಮ್ಗೆ ಉದ್ದ ಬರಿಬೇಕು ಅಂತಂದ್ರೆ ಉದ್ದಕ್ಕೆ ಬರೀರಿ, ಬಟ್ ಆ ಸ್ಟೇಟ್ಮೆಂಟ್ ಚೇಂಜ್ ಮಾಡೋ ಹಾಗಿಲ್ಲ. ಪೂರ್ತಿ ಅಭ್ಯಾಸದಲ್ಲಿ ಅದೇ ಸ್ಟೇಟ್ಮೆಂಟ್ ಅನ್ನ ಬರಿತಾ ಹೋಗ್ಬೇಕು, ಒಂದೇ ವಾಕ್ಯವನ್ನ ಬರಿತಾ ಹೋಗ್ಬೇಕು. ಈ ಸ್ಟೇಟ್ಮೆಂಟ್ ಅನ್ನ ಚೇಂಜ್ ಮಾಡೋ ಬರಲ್ಲ. ಒಂದು ಸರಿ ಸ್ಟಾರ್ಟ್ ಮಾಡ್ಕೊಂಡು complete the whole practice with the same statement. Clear ಆಯ್ತಲ್ಲ? I will take with the money. I am earning dash number, ಇದೊಂದು number, consistently doing what I love, helping dash number of people ಅಂತ ಬರಿಬೋದು. ಉದಾಹರಣೆಗೆ I am so happy and grateful now that, ಇದೊಂದು ಡಿಫಾಲ್ಟ್ ಆಗಿ ಎಲ್ಲದಕ್ಕೂ ಸೇರಿಸ್ಕೊಂಡ್ಬಿಡೋದು. I am so happy and grateful now that I am earning, for example, 2 lakh rupees every month, consistently doing what I love, helping thousands of people, and stop. ಅಷ್ಟು ಮಾಡ್ಬೋದು. Or you can continue also. How thousands of people, helping thousands of people to live healthy, happy, prosperous, peaceful lifestyle ಅಂತ ಬರೀಬೋದು. Or you can stop. So this is the long one. Otherwise, ಏನ್ ಬರೆಯೋದು? You have the number 2 lakh rupees consistently. Just two things is enough. 2 lakh rupees consistent, 2 lakh rupees consistent. ಇಷ್ಟಾದ್ರೂ ಸಾಕು. And you can say happy and consistent, 2 lakh rupees. ಈ ತರನು ಬರೀಬೋದು. So ideally some words, whole statement ಇದ್ದು ಅರ್ಥ ನಮ್ಗೆ ಮನಸ್ಸಿಗೆ ಗೊತ್ತಾಗ್ಬೇಕು. ಅಂಥ ಅರ್ಥವನ್ನ ಮನಸ್ಸಿಗೆ ತಂದುಕೊಂಡು ಸ್ಟಾರ್ಟ್ ರೈಟಿಂಗ್.
ಒಂದ್ಸಾರಿ ಬರೆಯೋದು, ಕಣ್ಣನ್ನು ಮುಚ್ಕೊಳ್ಳೋದು, ಆ ಗೋಲು ಮ್ಯಾನಿಫೆಸ್ಟ್ ಆದ ನಂತರ ಯಾವ ತರದ ಭಾವನೆ ಬರ್ತಾ ಇದೆ, ಹೇಗೆ ಕಾಣಿಸುತ್ತೆ, ಹೇಗೆ ಅನ್ಸುತ್ತೆ, ಅದನ್ನ ಮನ್ಸಲ್ಲಿ ನೆನೆಸ್ಕೊಳ್ಳೋದು ಅಂಡ್ ಮತ್ತೆ ಕಣ್ಣನ್ನು ಓಪನ್ ಮಾಡೋದು, ಬರೆಯೋದು, do the same thing. Okay, relationship ನಾನು ಫಸ್ಟೇ ಕವರ್ ಮಾಡಿದೆ. I hope you have got a fair idea ಹೇಗೆ ಬರಿಬಹುದು ಅಂತ ನಿಮ್ಗೆ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಸೆಷನ್ ಅನ್ನ ಇಲ್ಲಿಗೆ ಎಂಡ್ ಮಾಡೋಣ. I meet you again tomorrow. ನಾಳೆ ಮತ್ತೆ ಪ್ರಾಕ್ಟೀಸ್ ನಲ್ಲಿ ಸಿಗೋಣ. So will take one snap together. ಹಾಗೇನೆ ಮುಂದಿನ ವಾರದಿಂದ ಈ ಬೆಳಗ್ಗಿನ ಹೊತ್ತಿನ ಪ್ರಾಕ್ಟೀಸ್ ನಲ್ಲಿ ನಾವು ರೇಖಿ ಅನ್ನುವಂತಹ ಒಂದು ವಿದ್ಯೆಯನ್ನ ಸ್ಟೆಪ್ ಬೈ ಸ್ಟೆಪ್ ಕಲಿತೀವಿ. ಸೊ ನೀವು ಯಾರೆಲ್ಲ ನನ್ನ ಇನ್ನರ್ ಸರ್ಕಲ್ ಅಲ್ಲಿ ಇಲ್ಲ, you can take my inner circle membership, silver membership ಅಂತ ಇದೆ. You can take the membership and start learning for 21 days. 21 ದಿವಸ ರೇಖಿಯ ಬಗ್ಗೆ ಲೈವ್ ಟ್ರೈನಿಂಗ್ ಇರುತ್ತೆ. ರೇಖಿ ಬಗ್ಗೆ ಮಾಹಿತಿ ಅಂಡ್ ಅದರ ಉಪಯೋಗಗಳು, ಆಲ್ the different benefits ಅದರಿಂದ ನಮ್ಗೆ ಆಗುವಂಥದ್ದು, ಅದೆಲ್ಲವನ್ನ ತಿಳ್ಕೊಳ್ಳೋದಕ್ಕೋಸ್ಕರ if you are interested, I conduct one session on 29th. 29ಕ್ಕೆ ನಾನು ಸೆಷನ್ ಅನ್ನ ಕಂಡಕ್ಟ್ ಮಾಡ್ತೀನಿ. ಆ ಸೆಷನ್ ಅಲ್ಲಿ ನಿಮ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. From 30th you can join this session. Okay, 30ನೇ ತಾರೀಕಿನಿಂದ 21 ದಿವಸ ಕಂಟಿನ್ಯೂಸ್. ಒಂದಿನ ಸೆಷನ್ ಮಿಸ್ ಆಯ್ತು ಅಂತಂದ್ರೆ no problem, I give you the recording. Okay, with that said, let me stop today's recording. And